ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಬಾಗಲಕೋಟೆ ಜಿಲ್ಲೆಯಿಂದ ಆಗಮಿಸಿರುವಂಥ ಪ್ರಿಂಟ್ ಮೀಡಿಯಾ ಮತ್ತು ಮಾಧ್ಯಮದ ಹಾಗೂ ಇಳಕಲ್ ನಗರದ ಪ್ರಿಂಟ್ ಮೀಡಿಯಾ ಮತ್ತು ಮಾಧ್ಯಮದ ಎಲ್ಲ ನಮ್ಮ ಸ್ನೇಹಿತರಿಗೆ ಸ್ವಾಗತವನ್ನು ಕೋರ್ತಾ, ನಮ್ಮ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಇವತ್ತು ಮಾಧ್ಯಮದ ಮಿತ್ರರಲ್ಲಿ ಒಂದು ಮಹತ್ವದ ಸುದ್ದಿಗೋಷ್ಠಿಯನ್ನು ಇವತ್ತು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಿನ್ನೆ ನಾನು ಬೆಂಗಳೂರಿಂದ ಬಂದ ತಕ್ಷಣ ನನಗಿದೊಂದು ಕವರ್ ಬಂದಿತ್ತು, ಪತ್ರ ಬಂದಿತ್ತು. ಎಲ್ಲಿಂದ ಅಂದರೆ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ ವರ್ಗ ಇಳಕಲ್, ಅಲ್ಲಿಂದ ನನಗೆ ಬರೆದಿದ್ದಾರೆ ಅವರು. ದೊಡ್ಡನಗೌಡ ಪಾಟೀಲ್ ಮಾಜಿ ಶಾಸಕರು, ಹುನಗುಂದ ಮತಕ್ಷೇತ್ರ ಬ ಇಳಕಲ್ ಅಂತೇಳಿ. ಅದರಲ್ಲಿ ಅವ್ರ ಪತ್ರನೂ ಕೂಡ ಬರೆದಿದ್ದಾರೆ. ಪತ್ರ ಪತ್ರದಲ್ಲಿ ಅವರು ಹೇಳಿದ್ದಾರೆ, ಇವರಿಗೆ ಮಾನ್ಯ ಶ್ರೀ ದೊಡ್ಡನಗೌಡ ಪಾಟೀಲ್ ಮಾಜಿ ಶಾಸಕರು, ಹುನಗುಂದ ಮತಕ್ಷೇತ್ರ, ವಿಷಯ ನೊಂದ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳಿಗೆ ನ್ಯಾಯ ಕೊಡಿಸುವ ಕುರಿತು. ಅದು ನನಗೆ ಬರೆದಾರೆ. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ತಹಸೀಲ್ದಾರ್ ಕಚೇರಿ ಇಳಕಲ್ದಲ್ಲಿ ನೌಕರಿ ಮಾಡುತ್ತಿದ್ದು, ದಿನಾಂಕ ಒಂಬತ್ತು ಹತ್ತು ಇಪ್ಪತ್ತ್ನಾಲ್ಕರಂದು ಮಾನ್ಯ ಬಾಗಲಕೋಟೆ ಜಿಲ್ಲೆಯ ಲೋಕಾಯುಕ್ತ ಅಧಿಕಾರಿಗಳು ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಆಗ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದು, ಲೋಕಾಯುಕ್ತರನ್ನು ಸರಿಯಾಗಿ ನೋಡಿಕೊಳ್ಳಬೇಕು, ಅವರಿಗೆ ಉಪಹಾರ, ಗೋಡಂಬಿ, ದ್ರಾಕ್ಷಿ, ತಂಪು ಪಾನೀಯ ಸೇರಿದಂತೆ ಕಾರ್ಯಕ್ರಮ ಖರ್ಚಿಗೆ ಹಣ ಬೇಕಾಗಿದ್ದು, ನಮ್ಮ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ತಲಾ ಐದುನೂರು ರೂಪಾಯಿಗಳನ್ನು ಕೊಡಲೇಬೇಕೆಂದು ತಹಸೀಲ್ದಾರರಾದ ಸತೀಶ್ ಕೂಡಲಿಗೆಯವರು ನಮಗೆಲ್ಲ ತಾಕೀತು ಮಾಡಿದರು. ಆಗ ನಾವು ತಲಾ ಐದುನೂರು ರೂಪಾಯಿಗಳನ್ನು ಪ್ರತಿ ಶ್ರೀಮತಿ ಎಂ ಬಿ ಗುಡ್ಡಿಮಠ ಅವರ ಹತ್ತಿರ ಕೊಟ್ಟಿದ್ದೇವೆ. ಅಂಬೇಡ್ಕರ್ ಭವನದಲ್ಲಿ ನಡೆದಿದ್ದ ಲೋಕಾಯುಕ್ತರ ಕಾರ್ಯಕ್ರಮವನ್ನು ಮುಗಿಸಿ ತಹಸೀಲ್ದಾರ್ ಕಚೇರಿಗೆ ಎಲ್ಲರೂ ಬಂದೆವು. ಆಗ ನಮ್ಮ ಕಚೇರಿಗೆ ಬಾಗಲಕೋಟೆಯ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಕಡಿತ ಪರಿಶೀಲನೆಗೆ ಬಂದಿದ್ದರು. ಕೆಲ ಹೊತ್ತು ಕಚೇರಿಯಲ್ಲಿ ಕಡತ ಪರಿಶೀಲನೆ ಮಾಡಿ ಬಾಗಲಕೋಟೆ ಲೋಕಾಯುಕ್ತ ಅಧಿಕಾರಿಗಳು ತಹಸೀಲ್ದಾರ್ ಕಚೇರಿಯಿಂದ ನಿರ್ಗಮಿಸಿದರು. ಲೋಕಾಯುಕ್ತ ಅಧಿಕಾರಿಗಳು ಹೊರಹೋದ ನಂತರ ಕಚೇರಿಯ ಸಿಬ್ಬಂದಿಗಳನ್ನು ಕರೆಸಿದ ತಹಸೀಲ್ದಾರ್ ಸತೀಶ್ ಕೂಡಲಿಗಿ ಅವರು, ಲೋಕಾಯುಕ್ತರು ಹಣಕ್ಕೆ ಡಿಮ್ಯಾಂಡ್ ಮಾಡುತ್ತಿದ್ದಾರೆ, ನೀವೆಲ್ಲ ಸಿಬ್ಬಂದಿಗಳು ಹದಿನೈದು ಸಾವಿರ ರೂಪಾಯಿ ತಲಾ ಕೊಡಬೇಕು, ಇಲ್ಲವಾದರೆ ಲೋಕಾಯುಕ್ತರ ಬಲೆಗೆ ನೀವು ಬೀಳುತ್ತೀರಾ ಎಂದು ತಹಸೀಲ್ದಾರ್ ನಮ್ಮ ಸಿಬ್ಬಂದಿಗಳಿಗೆ ಹೆದರಿಸಿದರು.
ಆಗ ನಾವೆಲ್ಲ ಸಿಬ್ಬಂದಿಗಳು ಅಷ್ಟೊಂದು ಹಣ ಕೊಡಲು ಆಗೋದಿಲ್ಲ ಎಂದಾಗ ಎಷ್ಟಾದರೂ ಆಗಲಿ ಕೊಡಲೇಬೇಕೆಂದು ಕೊಡಲೇಬೇಕು ಅಂತ ಏರು ಧ್ವನಿಯಲ್ಲಿ ಬೈದರು. ಆಗ ವಿಧಿಯಿಲ್ಲದೆ ನನ್ನನ್ನು ಒಳಗೊಂಡು ನಮ್ಮ ಕೈಲಾದಷ್ಟು, ಅಂದರೆ ಕೆಲವು ಸಿಬ್ಬಂದಿಗಳು ಐದು ಸಾವಿರ, ಕೆಲವರು ಹತ್ತು ಸಾವಿರ, ಈ ರೀತಿ ತಹಸೀಲ್ದಾರ್ ಸತೀಶ್ ಕೂಡಲಿಗೆ ಅವರಿಗೆ ಹಣ ನೀಡಿದೆವು. ಆಗ ತಹಸೀಲ್ದಾರ್ ಅಲ್ಲೇ ಇದ್ದ ಪೇಪರ್ನಲ್ಲಿ ಯಾರು ಎಷ್ಟು ಹಣ ನೀಡಿದ್ದಾರೆ ಅಂತ ತಮ್ಮ ಹಸಿರು ಪೆನ್ನಿನಿಂದ ಹಣದ ಮೊತ್ತವನ್ನು ಸಿಬ್ಬಂದಿಗಳ ಹೆಸರಿನ ಮುಂದೆ ಬರೆದುಕೊಂಡರು. ಸದ್ಯ ಲೋಕಾಯುಕ್ತರ ಹೆಸರು ಹೇಳಿ ಹಣ ಪಡೆದ ಸಿಬ್ಬಂದಿ ಸಂಬಂಧ ತನಿಖೆ ನಡೆಯುತ್ತಿದ್ದು, ತಹಸೀಲ್ದಾರ್ ಲೋಕಾಯುಕ್ತರ ಹೆಸರಿನಲ್ಲಿ ಹಣ ಪಡೆದ ಬಗ್ಗೆ ಯಾರಿಗೂ ಹೇಳಬಾರದು ಎಂದು ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ. ಹಣ ಪಡೆದವರು ತಹಸೀಲ್ದಾರರು, ಆದರೆ ಕೆಲಸವನ್ನು ಸಿಬ್ಬಂದಿಗಳ ತಲೆಗೆ ಕಟ್ಟಲು ಪ್ರಯತ್ನ ಮಾಡುತ್ತಿದ್ದು, ಈ ಸಂಬಂಧ ಲೋಕಾಯುಕ್ತರ ಕಾರ್ಯಕ್ರಮಕ್ಕೆ ಹಣ ಪಡೆದಾಗ ಶ್ರೀಮತಿ ಎಂ ಬಿ ಗುಡ್ಡಿಮಠ ಅವರು ತಮ್ಮ ಸ್ವಂತ ಹಸ್ತಾಕ್ಷರದಿಂದ ಲೋಕಾಯುಕ್ತ ಖರ್ಚಕ್ಕೆ ವೆಚ್ಚಕ್ಕೆ ನೀಡಿದ ವಿವರವನ್ನು ಬರೆದಿರುವ ಕಚೇರಿಯ ಹಾಳೆ ಮತ್ತು ಲೋಕಾಯುಕ್ತರ ಹೆಸರಿನಲ್ಲಿ ಸಿಬ್ಬಂದಿಗಳಿಂದ ಹಣ ವಸೂಲಿ ಮಾಡಿ ತಹಸೀಲ್ದಾರರು ತಮ್ಮ ತಮ್ಮದೇ ಸ್ವಂತ ಹಸ್ತಾಕ್ಷರದಿಂದ ಹಸಿರು ಬಣ್ಣದ ಪೆನ್ನಿನಿಂದ ಮೊತ್ತದ ವಿವರ ಬರೆದುಕೊಂಡು ಕಚೇರಿ ಹಾಳೆಯ ನಕಲು ಪ್ರತಿಗಳನ್ನು ಈ ಪತ್ರದೊಂದಿಗೆ ಕಳಿಸಿಕೊಡುತ್ತಿದ್ದೇನೆ. ಅಸಹಾಯಕರಾದ ನಮಗೆ ನ್ಯಾಯ ಕೊಡಿಸಬೇಕು, ನಮ್ಮಂತಹ ನೊಂದ ಸರ್ಕಾರಿ ನೌಕರರಿಗೆ ಧ್ವನಿಯಾಗಬೇಕು ಎಂದು ನಮ್ಮಲ್ಲಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ ಅಂತ ಪತ್ರ ಬರೆದಾರೆ ನೊಂದ ಇಳಕಲ್ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ. ಪ್ರತಿನೂ ಹಾಕಿದ್ದಾರೆ. ಜಿಲ್ಲಾಧಿಕಾರಿಗಳು ಬಾಗಲಕೋಟ್, ಲೋಕಾಯುಕ್ತರ ಕಚೇರಿ ಬಾಗಲಕೋಟ್, ಆಮೇಲೆ ಲೋಕಾಯುಕ್ತರು ಬೆಂಗಳೂರು, ಅವ್ರಿಗೆ ಪ್ರತಿ ಹಾಕಿದ್ದಾರೆ. ಇದರಲ್ಲಿ ಇಲ್ಲೊಂದಿದೆ, ಅವ್ರೇನು ಹೇಳಿದ್ರಲ್ಲ ಗುಡ್ಡಿಮಠ ಬರ್ದಾರಂತೇಳಿ, ದಿನಾಂಕ ಒಂಬತ್ತು ಹತ್ತು ಇಪ್ಪತ್ನಾಲ್ಕರಂದು ಲೋಕಾಯುಕ್ತರಿಗೆ ಖರ್ಚು ಮಾ ವೆಚ್ಚಕ್ಕಾಗಿ ಐದುನೂರು ರೂಪಾಯಿ ಅಂತ ಅವ್ರ ಹೆಸರು ಬರ್ದಾರೆ ಎಲ್ಲರದು. ಆಮೇಲೆ ಈ ತಹಸೀಲ್ದಾರ್ ಕಚೇರಿಯಲ್ಲಿ ಒಂದು ವೇಸ್ಟ್ ಪೇಪರ್ ಹಿಂದ್ಗಡೆ ಈಗ ಇಲ್ಲೇನು ಬರೆದಿರ್ತಕ್ಕಂಥ ಇದೇನು ಅಂಕಿ ಅಂಶಗಳಿದಾವಲ್ಲ, ಇದು ತಹಸೀಲ್ದಾರ್ ಅವರ ಸ್ವಂತ ಹಸ್ತಾಕ್ಷರ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ನನಗೆ ಕಳಿಸಿರೋದು ಇದು. ಅದಕ್ಕೆ ನಾನು ಅವ್ರಿಗೆ ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ, ಸಾಧ್ಯ ಆದಷ್ಟು ನನಗೆ ಒರಿಜಿನಲ್ ಕಳಿಸ್ಕೊಟ್ರೆ ಒಳ್ಳೆಯದು. ನಾನು ಅನೇಕ ಬಾರಿ ಈ ಕ್ಷೇತ್ರದಲ್ಲಿ ಅಕ್ರಮ ಮರಳು ದಂಧೆ ಬಗ್ಗೆ ಕೂಡ ಮಾತನಾಡಿದ್ದೀನಿ. ಆಮೇಲೆ ಇಸ್ಪಿಟ್ ಅಡ್ಡೆಗಳು ರಜಾರೋಷವಾಗಿ ನಡೀತಾವೆ. ಆ ತದನಂತರ ಈ ಮೊನ್ನೆ ನಡೆದಂಥ ಉರ್ಸ್ನಲ್ಲಿ ಉರ್ಸ್ನಲ್ಲಿ ಟೆಂಡರ್ ಕರಿತೀವಿ ಅಂಥೇಳಿ ಇದೇ ತಹಸೀಲ್ದಾರರು ಮತ್ತು ಈ ಕ್ಷೇತ್ರದ ಶಾಸಕರು ಏನು ಮಾಡಿದರು? ಟೆಂಡರ್ ಕರಿಗೊಡಲಿಲ್ಲ. ಟೆಂಡರ್ ಹಾಕಿದರೆ ಸುಮಾರು ಆ ಚಕ್ರಗಾಲಿ ಇದು, ಆಮೇಲೆ ಏನೇನೋ ಕುರ್ಚಿ ಆಟ ಅಂತ ಇರ್ತಾವಂತಲ್ಲ, ಅವಕ್ಕೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಟೆಂಡರ್ ಮಾಡೋರು ಇಲ್ಲೇ ಲೋಕಲ್ದವರು ತಯಾರಿದ್ರಂತೆ. ಅದು ನನಗಿರೋ ಮಾಹಿತಿ. ಆದ್ರೆ ಇದೇ ತಹಸೀಲ್ದಾರ ಏನು ಹೇಳಿದಾನೆ, ನಾವು ಹೊರಗಿನ ರಾಜ್ಯದವ್ರಿಗೆ ಯಾರಿಗೂ ಕೊಡೋದಿಲ್ಲ, ಇಲ್ಲಿವರೆಗೆ ಕೊಡ್ತೀವಿ ಅಂತ ಹೇಳಿ ಏನು ಮಾಡಿದರು, ಕೇವಲ ಹತ್ತು ಲಕ್ಷ ರೂಪಾಯಿ ಕೊಟ್ಟಾರ. ಕೊಟ್ಟು ಇನ್ನು ಉಳಿದದ್ದು ಹೆಚ್ಚಿನ ಹಣ ಬೇರೆ ರೂಪದಲ್ಲಿ ಪಡೆದು, ಹಣ ಕ್ಯಾಶ್ ರೂಪದಲ್ಲಿ ಪಡೆದು ಈಗೇನಪ್ಪ ಅಂತಂದ್ರೆ ಈ ಕ್ಷೇತ್ರ
ಅದು ಔಟ್ ಆಫ್ ಸ್ಟೇಟ್.
ಕ್ಷೇತ್ರ ಔಟ್ ಆಫ್ ಸ್ಟೇಟ್ನವರು ಮರಾಠ ಮಹಾರಾಷ್ಟ್ರದವ್ರಿಗೆ ಕೊಟ್ಟಿದ್ದಾರೆ. ಅದನ್ನು ಹೆಚ್ಚಿನ ಹಣಕ್ಕೆ ಮಹಾರಾಷ್ಟ್ರದವ್ರು ಕೊಟ್ಟು ಇಲ್ಲಿ ಲೆಕ್ಕ ತೋರಿಸಿದ್ದು ಹತ್ತು ಲಕ್ಷ. ಇದರಲ್ಲಿ ಈ ಭ್ರಷ್ಟಾಚಾರದಲ್ಲಿ ಈ ಕ್ಷೇತ್ರದ ಶಾಸಕ ಮತ್ತು ತಹಸೀಲ್ದಾರ್ ಭಾಗಿಯಾಗಿದ್ದಾರೆ. ಅದರ ಜೊತೆಯಲ್ಲಿ ಪ್ರತಿ ಅಂಗಡಿಗೆ ಪ್ರತಿ ಅಂಗಡಿಗೆ ಐದು ಸಾವಿರ ಹತ್ತು ಸಾವಿರ ಹೆಂಗೆ ಬೇಕಂಗೆ ಮನುಷ್ಯ ಹೆಚ್ಚು ಹದಿನೈದು ಸಾವಿರ ಯಾವ ರೀತಿ ಹಣ ಪಡೆದಾರೆ ಅಂದ್ರೆ ದೇಣಿಗೆ ಅಂತದ್ದು. ಯಾವಾಗಲೂ ದೇಣಿಗೆ ಪಡೆಯೋರು ಯಾರು ಪಡಿತಾರ? ಯಾವುದೋ ಟ್ರಸ್ಟೋ ಯಾವುದೋ ಸಂಸ್ಥೆಯೋ ಏನೇ ಇದ್ದವರು ಪಡಿತಾರೆ. ಆದರೆ ತಹಸೀಲ್ದಾರ್ ಕಚೇರಿಯವರೇ ವಸೂಲು ಮಾಡಬೇಕಾದ್ರೆ ದೇಣಿಗೆ ಅಂತೇಳಿ ರಿಸಿಪ್ಟ್ ಕೊಟ್ಟಿದ್ದಾರೆ. ತಹಸೀಲ್ದಾರ್ ದೇಣಿಗೆ ಕೊಡೋಕೆ ಬರಲ್ಲ, ರಸೀದಿ ಕೊಡ್ಲಿಕ್ಕೆ ಬರುತ್ತೆ, ದೇಣಿಗೆ ಅಂತ ತೊಗೊಳಕ್ಕೆ ಬರಲ್ಲ. ಅವರು ತಮ್ಮ ಕಚೇರಿಯಿಂದ ರಸೀದಿಯನ್ನು ಕೊಡಬೇಕಾಗುತ್ತೆ. ಅಷ್ಟೇ ಅಲ್ಲ, ಒಂದೊಂದು ಶಾಪ್ಗೆ ಒಂದು ದಿನಕ್ಕೆ ಏಳೇಳು ನೂರು ರೂಪಾಯಿ ಕರೆಂಟ್ ಬಿಲ್ ವಸೂಲು ಮಾಡಿದ್ದಾರೆ. ಅದಕ್ಕೇನೋ ಅದಕ್ಕೇನೂ ಇದು ಇಲ್ಲ, ರಸೀದಿ ಇಲ್ಲ, ಯಾವುದೇ ಬಿಲ್ ಇಲ್ಲ, ಅಥವಾ ಟೆಂಪ್ರರಿ ಕನೆಕ್ಷನ್ ಅಂತಿಲ್ಲ, ಏನೂ ಇಲ್ಲ. ಈ ರೀತಿ ಈ ಬಾರಿ ಉರುಸಿನಲ್ಲಿ ಅವ್ಯವಸ್ಥೆನೂ ಮಾಡಿದ್ದಾರೆ, ಅವ್ಯವಹಾರನೂ ಕೂಡ ಮಾಡಿದ್ದಾರೆ. ಆದ್ದರಿಂದ ಮೊನ್ನೆ ನಾನು ಇಲ್ಲಿ ನಮ್ಮ ಮಾಧ್ಯಮದವರಿಗೆ ಹೇಳಿಕೆ ಕೊಟ್ಟಾಗ ಮೊನ್ನೆ ಈ ಕ್ಷೇತ್ರದ ಶಾಸಕ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿದ್ದಾನೆ, ಅವಾಚ್ಯ ಶಬ್ದಗಳನ್ನು ಮಾತಾಡಿದಾನೆ. ನಾನು ಅವಾಚ್ಯ ಶಬ್ದಗಳನ್ನು ಮಾಡಿದ್ರೆ ಅವನಕಿನ್ನ ಸಣ್ಣ ವಾಕನ್ ಅಂತೇಳಿ ನಾನೇನು ಯಾವುದೋ ಅವಾಚ್ಯ ಶಬ್ದ ಬಳಸೋಕ್ಕೆ ಹೋಗೋದಿಲ್ಲ, ಒಂದನೇದ್ದು. ಎರಡನೇದ್ದು ಏನಪ್ಪ ಅಂತಂದ್ರೆ, ಕ್ಷೇತ್ರದಲ್ಲಿ ಇವತ್ತು ಇಳಕಲ್ ನಗರದಲ್ಲಿ ಕುಡಿಯೋ ನೀರಿಲ್ಲ. ಏನಿಲ್ಲ ಅಧ್ಯಕ್ಷ ಇದ್ದಾರೆ, ಇದೇ ವಾರ್ಡ್ನವ್ರು ಇದ್ದಾರೆ, ಅವ್ರಿಗೆ ಕುಡಿಯೋಕ್ಕೆ ನೀರಿಲ್ಲ. ಈ ಕ್ಷೇತ್ರದಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಈಗ ತಾನೇ ಒಂದು ಪ್ರಕರಣವನ್ನು ನಾನು ಪವರ್ ಟಿ ವಿಯವರು ಪ್ರಚಾರ ಮಾಡಿದ್ದು ನಾನು ನೋಡಿದೆ. ಇಳಕಲ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ಅಪ್ರಾಪ್ತ ಬಾಲಕಿಯ ಮೇಲೆ ಮೂರು ಜನ ಅಪ್ರಾಪ್ತ ಬಾಲಕರು ಅತ್ಯಾಚಾರ ಮಾಡಿದ್ದಾರಂತೆ.
ನಾನು ಹೇಳಕ್ಕೆ ಇಷ್ಟಪಡ್ತಾನೆ, ಈ ಕ್ಷೇತ್ರದಲ್ಲಿ ತಹಸೀಲ್ದಾರ್ನ ಏನು ಹೇಳ್ತಾ ಇದ್ರು, ಈ ಕ್ಷೇತ್ರದ ಶಾಸಕ ಭಾರಿ ಹೊಗಳ್ತಾ ಇದ್ರು ವೇದಿಕೆ ಮೇಲೆ. ಯಾತಕ್ಕಾಗಿ ಅಂತಂದರೆ ಇಬ್ಬರು ಹೊಂದಾಣಿಕೆಯಿಂದ ಇಲ್ಲಿ ಬರೀ ತಹಸೀಲ್ದಾರ್ ಕಚೇರಿ ಅಷ್ಟೇ ಅಲ್ಲ, ಈ ನಮ್ಮ ಇಳಕಲ್ ಮುನ್ಸಿಪಾಲ್ಟಿನೂ ಕೂಡ ಅದೇ, ಇನ್ನುಳಿದ ಕಚೇರಿಯಲ್ಲಿಯೂ ಕೂಡ ಪ್ರತಿ ತಿಂಗಳು ಮಾಮೂಲಿ ಎತ್ತಕ್ಕದ ಈ ಒಂದು ಕ್ಷೇತ್ರದ ಶಾಸಕರ ಕರ್ತ ಉದ್ಯೋಗ ಆಗಿದೆ ವಿನಃ ಮತ್ತು ಬೇರೆ ಏನೂ ಇಲ್ಲ. ಇಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಕಾನೂನಂತೂ ಈ ರಾಜ್ಯದಲ್ಲಿ, ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಇಲ್ಲಿ ಸರ್ಕಾರ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಅಧಿಕಾರ ಮತ್ತು ದರ್ಪ ಮಾತ್ರ ಇದೆ. ಪೊಲೀಸರ ಡ್ಯೂಟಿ ಏನಂತಂದ್ರೆ, ಇವ್ರಿಗೆ ಒಂದು ಯಾವುದೋ ಒಂದು ನಿಗಮ ಅಧ್ಯಕ್ಷ ಕೊಟ್ಟರಂತ ಇವರಿಂದನೇ ಮುಂಜಾನೆಯಿಂದ ಸಂಜೆ ತನಕ ಸೈರನ ಸೈರನ್ ಹಾಕೊಂಡು ಓಡಾಡೋದು ಅಷ್ಟು ಬಿಟ್ರೆ ಸಾರ್ವಜನಿಕ ರಕ್ಷಣೆ ಏನಿಲ್ಲ. ಈಗ ಆ ಘಟನೆ ಆಗಿರ್ತಕ್ಕಂಥದ್ದು, ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥದ್ದು ಈಗಾಗಲೇ ಎಂಟತ್ತು ದಿವಸ ಮೇಲೆ ಆಯ್ತು ಅಂತ ಕೇಳಿದೆ ನಾನೀಗ. ನನಗೂ ಮಾಹಿತಿ ಇರಲಿಲ್ಲ, ಈಗ ಬಂದಮೇಲೆ ಗೊತ್ತಾಯಿತು. ಜಸ್ಟ್ ಈಗ ಒಂದು ಹತ್ತು ಹದಿನೈದು ನಿಮಿಷದಿಂದ ನಾನು ಮೇ ಮೇಲೆ ಟಿ ವಿ ಹಚ್ಚಿದಾಗ ಪವರ್ ಟಿ ವಿಯಲ್ಲಿ ಅದು ಸ್ಕ್ರೋಲಿಂಗ್ ಬರ್ತಾಯಿತ್ತು. ಅಂದರೆ ಈ ರೀತಿ ಆದರೆ ಹೇಗೆ? ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಿಗೂ ಕೂಡ ಇದರ ಮಾಹಿತಿ ಕೊಡ್ತೇನೆ. ಲೋಕಾಯುಕ್ತರ ಹೆಸರಿನಲ್ಲಿ ವಸೂಲಿ ದಂಧೆಯನ್ನು ಮಾಡ್ತಕ್ಕಂಥ ತಹಸೀಲ್ದಾರ್ ಮತ್ತು ಏನು ಸಿಬ್ಬಂದಿ ವರ್ಗದವರು ಅವ್ರು ನೊಂದಿದ್ದೀವಿ ಅಂತೇಳಿ ನನಗೆ ಪತ್ರ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ. ಅದರ ಕಾಪಿಯನ್ನು ನಿಮ್ಗೆ ಎಲ್ಲರಿಗೂ ಕೂಡ ಕೊಡ್ತೀವಿ ನಾವು. ಎಲ್ಲ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಕೊಡ ಕೊಡ್ತಾ ಇದ್ದೀರ ಒಂದೊಂದು ಕಾಪಿಯನ್ನು. ಇದನ್ನು ಫಾರೆನ್ಸಿಕ್ ಲ್ಯಾಬ್ರೇಟ್ರಿಗೆ ಕಳಿಸ್ರಿ ಮತ್ತು ಅಲ್ಲಿ ಹೋಗಿ ಸಿಬ್ಬಂದಿ ವರ್ಗದವ್ರು ಯಾರಿದ್ದಾರೆ ಕೇಳಿ, ತಹಸೀಲ್ ಆಫೀಸಿಗೆ ಏನು ನಡೀತಾ ಇದೆ ಅಂತ ತಾವು ಮಾಧ್ಯಮದವ್ರು ಹೆಂಗೂ ಬಂದಿದ್ದೀರಿ, ಕೇಳಿದರೆ ಉತ್ತಮ ಅಂತ ನನ್ನ ಭಾವನೆ. ಆದ್ದರಿಂದ ಇವತ್ತು ಇದನ್ನೆಲ್ಲ ಫಾರೆನ್ಸಿಕ್ ಲ್ಯಾಬ್ರೇಟ್ರಿಗೆ ಕಳಿಸಿ ಅದನ್ನು ರುಜುವಾತುಪಡಿಸಿ ಏನು ತಹಸೀಲ್ದಾರ್, ಈ ತಾಲೂಕಿನ ತಹಸೀಲ್ದಾರ್ ಏನಿದಾರಲ್ಲ ಅವ್ರ ಮೇಲೆ, ಅವ್ರ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳ್ಕೇಸಿ ನಾನು ತಮ್ಮ ಮೂಲಕ ಈ ರಾಜ್ಯದ ಮಾನ್ಯ ಮುಖ್ಯ ನ್ಯಾಯ ಲೋಕಾಯುಕ್ತರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ ನಾನು.
ಸರಿ, ಲೋಕ ಒಟ್ಟು ಎತ್ತಿರ್ತಕ್ಕಂಥ ದುಡ್ಡು ಎಷ್ಟು?
ಇಲ್ಲಿದೆ, ಇಲ್ಲಿ ಈಗ ಒಬ್ಬೊಬ್ಬರ ಹೆಸರಲ್ಲಿ ಈಗ ಒಂದು ಹತ್ತು ಜನದ ಹೆಸರು ಬರೆದಿದ್ದಾರೆ. ಒಬ್ಬರ ಹೆಸರಲ್ಲಿ ಐದು ಸಾವಿರ, ಮೂರು ಸಾವಿರ, ಮೂರು ಸಾವಿರ, ಐದು ಸಾವಿರ, ಐದು ಸಾವಿರ, ಐದು ಸಾವಿರ, ಐದು ಸಾವಿರ, ಇದೇನು ಹದಿನೈದು ಅಥವಾ ಐದು ಗೊತ್ತಿಲ್ಲ, ಮೋಸ್ಟ್ಲಿ ಹತ್ತು, ಇದೊಂದೆರಡು, ಒಂದು ಐವತ್ತು ಸಾವಿರ ರೂಪಾಯಿ ಅವತ್ತಿನ ಕಾರ್ಯಕ್ರಮಕ್ಕೆ ಬಂದಾಗ ಎತ್ತಾರೆ ಇದನ್ನು.
ಒಂದು ಒಂದು ನಲ್ವತ್ತೆರಡು ಸಾವಿರ ರೂಪಾಯಿ ಆಯ್ತು. ಫಾರ್ಟಿ ಏಟ್ ತೌಸಂಡ್.
ಮತ್ತು ಅವರಿಗೆ ಎದುರಿಸ್ತಾ ಇದ್ದಾರೆ. ಯಾವಾಗ ಅದು ಹೊರಗಡೆ ಬಂತು, ಲೋಕಾಯುಕ್ತ ತನಿಖೆ ನಡೀತಾ ಇದೆ, ಅವಾಗ ಅವ್ರನ್ನ ಎದುರಿಸ್ತಾ ಇದ್ದಾರೆ ಯಾರನ್ನ ಸಿಬ್ಬಂದಿಯವರು. ಆ ಸಿಬ್ಬಂದಿಯವರು ಅದಕ್ಕಾಗಿ ಇಲ್ಲಿ ಇವತ್ತು ನನಗೆ ಇದು ನೋಡಿ ಆಗಿದೆ. ಸರ್ಕಾರದಲ್ಲಿ ಇರ್ತಕ್ಕಂಥ ಶಾಸಕರನ್ನ ಕೇಳಬೇಕು, ಏನು ಸೊತ್ತು ಮನೆಯಲ್ಲಿರ್ತಕ್ಕಂಥ ಶ ಮಾಜಿ ಶಾಸಕರನ್ನ ಅವ್ರ ಸಹಾಯ ಕೇಳಬೇಕು ನೋಡಿ ಲೆಕ್ಕ ಇದೆ ಎಂತ ಅಂದರೆ ಆಡಳಿತದ ವ್ಯವಸ್ಥೆ ಯಾವ ರೀತಿ ಇಲ್ಲಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಎಂಥ ವಿಪರ್ಯಾಸ ಇದು. ಏನಾದರೂ ಸಹಾಯ ಬೇಕಾದ್ರೆ ಸರ್ಕಾರನ ಮತ್ತು ಹಾಲಿ ಇರ್ತಕ್ಕಂಥ ಶಾಸಕರನ್ನ ಕೇಳೋದು ಎಲ್ಲಾದರೂ ಉಂಟು. ಆದರೆ ಇದು ಮಾಜಿ ಶಾಸಕರಿಗೆ ನಮ್ಮ ನೀವು ಧ್ವನಿಯಾಗ್ರಿ, ನಮ್ಮ ಪರವಾಗಿ ನಮ್ಗೆ ಸಹಾಯ ಮಾಡ್ರಿ ಅಂಥೇಳಿ ಪತ್ರ ಬರೀತಾರಂದ್ರೆ ಇನ್ನು ಇದರಂಥ ದುರಾಡಳಿತ ಯಾವ ಕ್ಷೇತ್ರದಲ್ಲಿದೆ ನೀವೇ ಲೆಕ್ಕ ಹಾಕೊಳ್ಳಿ. ಅದಕ್ಕೆ ಇದನ್ನು ಉತ್ತರ ಕೊಡೋದು ಬಿಟ್ಟು ಏನೇನೋ ಬಾಯಿಗೆ ಬಂದ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ರೆ ಇದು ಅದಕ್ಕೆ ಅವಿವೇಕರು ಮಾಡ್ತಕ್ಕಂಥ ಕೆಲಸ, ವಿವೇಕಿಗಳು ಮಾಡ್ತಕ್ಕಂಥ ಕೆಲಸ ಅಲ್ಲ. ಒಬ್ಬ ಅವಿವೇಕಿ ಮಾಡ್ತಕ್ಕಂಥ ಕೆಲಸ ಮಾಡೋದನ್ನು ಬಿಟ್ಟು ಈ ಕ್ಷೇತ್ರದಲ್ಲಿ ಕುಡಿಯೋಕೆ ನೀರಿಲ್ಲ ಇಳಕಲ್ಲಾಗ. ನಾನೇ ಟ್ಯಾಂಕರ್ ತರಿಸಿ ಹಾಕ್ಸ್ಕೊಂಡೇನೆ ಮೊನ್ನೆ ಮೂರು ಟ್ಯಾಂಕರ್. ಕರೆಂಟ್ ಇಲ್ಲ, ಈಗ ನೋಡಿದ್ರಲ್ಲ ನಮ್ಮ ಜನ್ರೇಟ್ರ್ ಚಾಲು ಐತಿ. ಅಂಥ ಒಂದು ಪರಿಸ್ಥಿತಿ ಐತಿ ಇಲ್ಲಿ. ಮಾತು ಹೇಳ್ರಿ, ಈ ಕ್ಷೇತ್ರದ ಶಾಸಕ ಏನು ದೊಡ್ಡ ಅಭಿವೃದ್ಧಿ ಏನು ಅದನ್ನು ತಂದೀನಿ ಇದನ್ನು ತಂದೀನಂತ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ತಂದು ಪೂಜೆ ಮಾಡಿ ತಮ್ಮ ಕನಸು ಅಂತ ಹೇಳ್ಕೊಂತ ಅಡ್ಡಾಡ್ತಾರೆ. ನಮ್ಮ ಗದ್ದಿಗೌಡರು ಇಲ್ಲಿ ಅಂಡರ್ ಪಾಸ್ ಮಾಡಿರ್ಬೋದು, ಅಲ್ಲಿ ಸಿ ಆರ್ ಎಫ್ ಫಂಡಲ್ಲಿ ನಂದವಾಡಿಗೆ ರಸ್ತೆ ಮಾಡಿರ್ತಕ್ಕಂಥದ್ದು ಆಗ್ಬೋದು, ಅದನ್ನು ನನ್ನ ಫಂಡು ಏನು ನನ್ನ ಕನಸು ಅಂತೇಳಿ. ಆದ್ದರಿಂದ ಒಟ್ಟಿನಲ್ಲಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ವಿನಂತಿ ಮಾಡ್ಕೊಳ್ತೀನಿ ನಾನು, ಇಲ್ಲೆಲ್ಲ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ ಮತ್ತು ಇಲ್ಲಿ ಏನಂತಂದ್ರೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಇದಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಏನೀಗ ತಹಸೀಲ್ದಾರ್ ಮೇಲೆ ಆಪಾದನೆ ಬಂದೈತೆ, ಮಾನ್ಯ ಲೋಕಾಯುಕ್ತರು, ಈ ರಾಜ್ಯದ ಲೋಕಾಯುಕ್ತರು ಇದನ್ನು ಶಿಸ್ತು ಕ್ರಮ ತಗೊಳ್ಬೇಕು, ಆಮೇಲೆ ಇದನ್ನು ವಿಚಾರಣೆ ಮಾಡಬೇಕು, ಅವರ ಹಸ್ತಾಕ್ಷರ ಹೌದೋ ಅಲ್ಲ ಅಂಥೇಳಿ ಇದನ್ನು ಫಾರೆನ್ಸಿಕ್ ಲ್ಯಾಬ್ರೇಟ್ರಿ ಕಳಿಸ್ಬೇಕು. ಮತ್ತು ಒಂದು ವಿನಂತಿನ ಮಾಡ್ಕೊಳ್ತೀನಿ, ಯಾರು ನೊಂದ ಸಿಬ್ಬಂದಿ ವರ್ಗದವ್ರು ಅದಿರಿ, ಇದನ್ನು ಅಷ್ಟೇ ನಾನು ಜೆರಾಕ್ಸ್ ಕಳಿಸಿರಿ, ಒರಿಜಿನಲ್ ಕಳಿಸ್ಕೊಡ್ರಿ ಅಂತೇಳಿ ಕೂಡ ನಾನು ನಿಮ್ಮಲ್ಲಿ, ಯಾಕಂದ್ರೆ ನಮ್ಗೆ ನಾಳೆ ಕೇಳಿದ್ರೂ ಕೂಡ ನನಗೆ ಬೇಕಾಗುತ್ತದು. ಈಗ ನೀವೇ ಕೇಳ್ಬೋದು ಎಲ್ಲಿದೆ ಅದು ಒರಿಜಿನಲ್ ಎಲ್ಲೈತೆ ಅಂತ. ಅದು ಒರಿಜಿನಲ್ ಇನ್ನೂ ಬಂದಿಲ್ಲ. ನಾನು ಅದಕ್ಕೆ ವಿನಂತಿ ನಿಮ್ಮ ಮುಖಾಂತರ ಮಾಡಕತ್ತೀನಿ, ನಾನು ಕಳಿಸಿದ್ರೆ ಒಳ್ಳೆಯದು, ನಿಮ್ಗೆ ನಿಮ್ಮ ಸಹಾಯಕ್ಕೆ ನಾನು ಬರಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನೊಂದ ವ್ಯಾ ನೊಂದ ತಹಸೀಲ್ದಾರ್ ಆಫೀಸ ನೊಂದ ಇಳಕಲ್ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ.
ತಹಸೀಲ್ದಾರ್ ಆಫೀಸ್ ಸಿಬ್ಬಂದಿ.
ಪತ್ರದಲ್ಲಿ ಕೂಡ ಹಾಗೇ ಇದೆ, ಕವರ್ ಮೇಲೇನೂ ಹಾಗೇ ಇದೆ. ಬರೆದು ಲೋಕಾಯುಕ್ತರಿಗೆ, ಮಾನ್ಯ ಈ ರಾಜ್ಯದ ಮಾನ್ಯ ಲೋಕಾಯುಕ್ತರಿಗೆ ನಾನು ಪತ್ರ ಬರಿತೇನೆ. ಪತ್ರ ಬರೆದು ಇದ್ರ ಬಗ್ಗೆ ಕೂಲಂಕುಷ ತನಿಖೆ ಮಾಡಿ ಸಂಬಂಧಪಟ್ಟ ತಹಸೀಲ್ದಾರ್ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೂಡ ವಿನಂತಿ ಮಾಡ್ತೀನಿ. ನಾನು ಪತ್ರ ಬರಿತೇನೆ.
ನಾ ಈ ಘಟನೆ ನಡೆದು ಭಾಳ ದಿವಸ ಆತ್ರಿ, ಈಗ ಯಾಕೆ ಕಳಿಸಿದ್ರಿ ಅವರು?
ಅಲ್ಲ, ಈಗ ನನಗೆ ನಿನ್ನೆ ಬಂದೈತೆ, ನಾನು ಇವತ್ತು ಸುದ್ದಿಗೋಷ್ಠಿ ಮಾಡ್ತಾಯಿದ್ದೇನೆ. ಅದು ಯಾರು ಅಂತ ಅವ್ರ ಹೆಸರನ್ನು ಹಾಕಿಲ್ಲ. ಅವರು ಹಾಕಿದ್ರೆ ನಾನು ಏನಾದ್ರು ಮಾತಾಡ್ಬೋದಾಗಿತ್ತು. ಇದ್ರ ಬಗ್ಗೆ ತಾವಲ್ಲೇ ತಹಸೀಲ್ ಕಚೇರಿಯಲ್ಲಿ ಕೇಳಿದ್ರೆ ನಿಮಗೇನು ಮಾಹಿತಿ ಸಿಕ್ಕರೂ ಸಿಗ್ಬೋದು. ತಹಸೀಲ್ದಾರ್ ಅಕ್ಷರ ಹೌದಾ ಅಲ್ಲ ಗೊತ್ತಾಗೇ ಬಿಡುತ್ತಲ್ಲ. ಇದು ಬರ್ಕೊಂಡಿದ್ದು. ಆಮೇಲೆ ಒಂದು ನಿಮಿಷ, ಇಲ್ಲ ಆ ಅಮ್ಮ ಗುಡ್ಡಿಮಠ ಬಾಯಿ ಬರೆದಿದ್ದಂತಲೇ ಹೇಳ್ಯಾರ. ಅಲ್ಲಿ ಅವ್ರು ಬರ್ಕೊಂತಾರೆ. ಇಲ್ಲಿ ಒಂಬತ್ತು ಹತ್ತು ಇಪ್ಪತ್ನಾಲ್ಕರಂದು ಲೋಕಾಯುಕ್ತರಿಗೆ ಖರ್ಚು ಮಾಡ ಖರ್ಚು ವೆಚ್ಚಕ್ಕಾಗಿ ಐದುನೂರು ರೂಪಾಯಿದಂತೆ. ಇವರೆಲ್ಲರ ಹೆಸರು ಕೊಟ್ಟರಿಲ್ಲ, ಅವ್ರನ್ನ ಕೇಳ್ರಲ್ಲ.
ಮೀಡಿಯಾದಾಗೂ ಬಂದ ಸರ್ ಒಂದ್ಸಲ ಇದು.
ಅವರು ಹಸ್ತಾಕ್ಷರ ಅಂತ ಹೇಳ್ಯಾರಲ್ಲ. ಆ ಅಮ್ಮನು ಯಾರು? ಶ್ರೀಮತಿ ಗುಡ್ಡಿಮಠ. ಇದು ತಹಸೀಲ್ದಾರ ಹಸ್ತಾಕ್ಷರ ಅಂತ ಏನು ಇದು ಈ ಈ ಅಂಕಿ ಸ ಬರೆದಿರೋದು, ಅಂಕಿ ಸಂಖ್ಯೆ ಏನು ಬರೆದ್ರು ಅದು.
ಇದನ್ನ ವಿಷಯ ಇಟ್ಕೊಂಡು ಏನು ಹೋರಾಟ ಗಿರಾಟ ಮಾಡ್ತೀರ ಸರ್ ನೀವು?
ಆ ಈಗ ನಾನು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಕ್ಕಂಥವನು.
ಅಲ್ಲ, ಒರಿಜಿನಲ್ ಪ್ರತಿನೇ ಇಲ್ಲಲ್ಲ, ನೀವೇನಂತ ಹೋರಾಟ ಮಾಡ್ತೀರಿ?
ಆ
ಒರಿಜಿನಲ್ ನಿಮ್ಮ ಕಡೆ ಇಲ್ಲೇ ಇಲ್ಲ, ಏನಂತ ಪ್ರೊಟೆಸ್ಟ್ ಮಾಡ್ತೀರಿ?
ಇದನ್ನೇ ಫಾರೆನ್ಸಿಕ್ ಲ್ಯಾಬ್ರೇಟ್ರಿ ಕಳಿಸಿದ್ರು ಕೂಡ ಅದರ ಹಸ್ತಾಕ್ಷರ ಹೌದಾ ಅಲ್ಲ ತಹಸೀಲ್ದಾರ್ ಅನ್ನೋದು ಗೊತ್ತಾಗುತ್ತೆ. ಇದನ್ನೇ ಇದೇ ಇದೇ ಜೆರಾಕ್ಸ್ನೇ ಕಳಿಸಿದ್ರು ಕೂಡ ಗೊತ್ತಾಗುತ್ತೆ ಅಕ್ಷರ ಯಾರು ಅಂತೇಳಿ.
ಎಲ್ಲಿ ಐತಿ? ಏನಿಲ್ಲ. ಇದು ಬಂದು ದಿವಾಳಿ ಆಗ್ಬಿಡ್ತದೆ.
ಅಲ್ಲ, ಅದು ದಿವಾಳಿ ಆಗುತ್ತೆ ಅಂತ ಹೇಳ್ತಾರೆ.
ಅಲ್ಲ, ಅಂದ್ರೆ ಸೇಮ್ ಒಂದು ಪ್ರೈವೇಟ್ ಬಸ್ ಹೋಯ್ತಾ ಇಲ್ಲಿಗೆ ಪುಣಾಕ ಪುಣಾ ಪುಣಾದಾಗ ಹೇಳ್ಯಾರ ನೀರಿನ ಟ್ಯಾಂಕ್.
ನೀರಿನ ಟ್ಯಾಂಕ, ಇಲ್ಲಿ ನೀರಿನ ಟ್ಯಾಂಕು ನಮ್ಮ ಅವಧಿಯಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಒಂದು ವರ್ಷ ಈಗಾಗಲೇ ಅರ ಸುಮಾರು ಅರವತ್ತೈದು ಎಪ್ಪತ್ತು ಲಕ್ಷ ರೂಪಾಯಿ ಪೇಮೆಂಟ್ ಆಗೈತೆ. ಅಲ್ಲಿ ಆ ಟ್ಯಾಂಕ್ ಕಟ್ಟಲಿಕ್ಕೆ ಪ್ರಶಸ್ತವಾದಂಥ ಸ್ಥಳ ಅದು. ಅದನ್ನು ಕಟ್ಟಿದ್ರೆ ಆ ಭಾಗದ ಜನರಿಗೆ ನೀರು ಸಿಗುತ್ತಾ, ಮತ್ತು ದೊಡ್ಡನಗೌಡರ ಹೆಸರು ಬರ್ತದೆ.
ಟೋಟಲ್ ಇಪ್ಪತ್ತು ಇಪ್ಪತ್ತು ನಿಮಿಷ ಕೊಡ್ತಾ.
ಇಪ್ಪತ್ತು ಇಪ್ಪತ್ತು ಡಿವಿಷನ್ಗಳು ಅರ್ಧ ಅಲ್ಲ, ಹಳೆ ಊರು ಏನೈತಲ್ಲ ಹೆಚ್ಚು ಕಡಿಮೆ ಓಲ್ಡ್ ಇಳಕಲ್ ಏನೈತಲ್ಲ ಬಸ್ ಸ್ಟ್ಯಾಂಡಿಂದ ಕೆಳಗಡೆ ಆ ಬ್ರಿಡ್ಜಿಂದ ಕೆಳಗಡೆ ಆ ಕಡೆ ಇರ್ತಕ್ಕಂಥ ಊರಿಗೆ ಸಂಪೂರ್ಣ ನೀರು ಒದಗಿಸ್ತಕ್ಕಂಥದ್ದು ಹದಿನೈದು ಲಕ್ಷ ಲೀಟ್ರ್ ಕೆಪಾಸಿಟಿ ಒಂದು ಓವರ್ ಟ್ಯಾಂಕ್ ಕಟ್ಟಕತ್ತಿದ್ವಿ ಅಲ್ಲಿ ಕಾಲೇಜ್ ಹತ್ರ.
ಡಿವಿಷನ್ ಅದು ಅರ್ಧ ಊರ್ ಮ್ಯಾಗ ಗ್ಯಾಲನ್ ಓವರ್ ಟ್ಯಾಂಕ್.
ಅದೇನೈತೆ ಒಂದು ಕಾರ್ನರ್ಗಿದೆ. ನಮ್ಮ ಅವಧಿಯಲ್ಲೇ ನಗರೋತ್ಥಾನ ಯೋಜನೆಯಲ್ಲಿ ನಾವು ತಂದಿರತಕ್ಕಂಥ ಹಣ ಬದಲಾವಣೆ ಮಾಡಿ ನಾನು ಕ್ರೀಡಾಂಗಣ ಮಾಡ್ತೀನಿ, ಸ್ವಿಮ್ಮಿಂಗ್ ಪೂಲ್ ಮಾಡ್ತೀನಿ ಅಂತ ಹೊರಟಿದ್ದ. ಸ್ವಿಮ್ಮಿಂಗ್ ಪೂಲ್ ಆಲ್ರೆಡಿ ಇಲ್ಲಿ ಎಸ್ ಯು ಎಮ್ದಲ್ಲಿ ಇದೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇಲ್ಲ, ತನ್ನಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂತ ತನ್ನ ರಿಸಾರ್ಟ್ನಾಗ. ಮೊದಲು ಅಲ್ಲಿ ಕಟ್ಬೇಕು, ಆಮೇಲೆ ಬಂದು ಇಲ್ಲಿ ಕಟ್ಬೇಕು. ಆ ಟ್ಯಾಂಕರ್ನ ಯಾಕೆ ನಿಲ್ಸನ? ಅದರಿಂದ ನಿನಗೇನು ತೊಂದರೆ ಇತ್ತಪ್ಪ? ಕ್ರೀಡಾಂಗಣ ಮಾಡ್ತಾರಂತ. ಕ್ರೀಡಾಂಗಣ ಮಾಡ್ಬೇಕಾದ್ರೆ ಅಲ್ಲಿ ಬರೋದೇ ಇಲ್ಲ ಅದು, ಆ ಟ್ರ್ಯಾಕೇ ಬರೋದಿಲ್ಲ ಅದು. ಯಾಕಂದ್ರೆ ಆ ಕಡೆ ಈ ಕಡೆ ಕೆ ಇ ಬಿ ಲೈನ್ಗಳದಾವ. ಈ ಮಧ್ಯದಲ್ಲೇ ಒಂದು ಕಾರ್ನರಲ್ಲಿ ಆ ಜಾಗ ಐತಿ, ಅದು ಸ್ವಲ್ಪ ಹೈಟಿಗೆ ಆಗುತ್ತಾ, ಎಲ್ಲರಿಗೆ ಅನುಕೂಲ ಆಗುತ್ತಂತ ಮಾಡಿರ್ತಕ್ಕಂಥ. ಅದನ್ನ ಯಾಕೆ ಬಂದಿಟ್ರಿ? ಅವು ಕಾಂಟ್ರಾಕ್ಟ್ ಕರೆಸಿದ್ರೆ ನನಗೇನು ಕೊಡೋಕ್ಕಾಗಲ್ಲ ಅಂತ ಹೇಳಿದ. ನೀವು ಕೊಟ್ಟರೆ ಮಾಡಿ, ಇಲ್ಲಾಂದ್ರೆ ಹೊರಗೆ ಹೋಗಂತೇಳಿ ಕಳಿಸಿದೆ, ಮುಗಿದು ಹೋತು. ಈಗ ಅವ ಕಿತ್ಕೊಂಡು ಹೋಗ್ಬಿಟ್ಟವ. ಆದ್ರೆ ಆಯ್ತು, ಹೋದ್ರೆ ಹೋಗ್ಬಿಟ್ಟು ನನಗೇನಾಗ್ಬೇಕು? ಕಾಂಟ್ರಾಕ್ಟ್ರಿಗೆ ಏನಾಗುತ್ತೆ? ನನಗೆ ಅಡೆತಡೆ ಮಾಡಿದಂತ ಹೇಳಿದ್ರೆ ನಿಂತ ಬಿಟ್ಟು ಹೋದ. ಇದು ಅಭಿವೃದ್ಧಿ ಮಾಡೋ ಕೆಲಸನಾ? ಊರಿನ ಜನರಿಗೆ ನೀರು ಬೇಕು. ಅದು ಯಾಕಂದ್ರೆ ಹಳೆ ಟ್ಯಾಂಕ್ ಬಿದ್ದೋಗಿತ್ತು. ಅವ್ರ ಅಪ್ಪರ ಕಾಲದಾಗ ಕಟ್ಟಿದ್ದು ಇಪ್ಪತ್ತು ಇಪ್ಪತ್ತೈದು ವರ್ಷ ಬಂದಿಲ್ಲ ಅದು. ಅದು ಬಿದ್ದು ಹೋಗ್ಲಿ, ಅದು ಬಿದ್ದೋತ. ಬಿದ್ದೋದ್ಮೇಲೆ ಆ ಕೆಬ್ಬಣೆ ಮ್ಯಾಗ ಯಾರು ಮಾಡ್ಕೊಂಡು ತಿಂದರು? ಇವತ್ತಿಗೆ ಮುನ್ಸಿಪಾಲ್ಟಿಗೆ ಲೆಕ್ಕ ಐತಾ? ಇಲ್ಲ. ಅದಕ್ಕೂ ಕಂಪ್ಲೇಂಟ್ ಮಾಡೀನಿ ಡಿ ಸಿ ಅವರಿಗೆ. ಜಿಲ್ಲಾಧಿಕಾರಿಗಳು ಯಾತಕ್ಕಾಗಿ ಸುಮ್ಕೂತಾರೋ ಗೊತ್ತಿಲ್ಲ. ನಾನು ಜಿಲ್ಲಾಧಿಕಾರಿಗಳಿಗೆ ನಿಮ್ಮ ಮೂಲಕ ಕೇಳಕ್ಕೆ ಬಯಸ್ತೀನಿ, ಇಲ್ಲಿವರೆಗೆ ನಾನೇನೇನು ಕೊಟ್ಟಿದ್ದೀನಿ ಕಂಪ್ಲೇಂಟ್ ಅಭಿವೃದ್ಧಿಗೋಸ್ಕರ, ನಮಗೇನು ಸ್ವಂತದ್ದು ಯಾವ ಕೊಟ್ಟಿಲ್ಲ. ಈ ತಾಲೂಕಿನಲ್ಲಿ ನಡೀತಕ್ಕಂಥ ಅವ್ಯವಹಾರದ ಬಗ್ಗೆ ಇರ್ಬೋದು, ಅಭಿವೃದ್ಧಿಗೋಸ್ಕರ ಇರ್ಬೋದು, ನೋಡಿ ಅಟ್ಲೀಸ್ಟ್ ನೀವೊಬ್ಬ ಜಿಲ್ಲಾಧಿಕಾರಿಗಳಾಗಿ ಜವಾಬ್ದಾರಿಯುತವಾದ ಕೆಲಸ ಮಾಡಿ ಅದಕ್ಕೆ ನ್ಯಾಯ ಒದಗಿಸ್ರ. ಅದು ನಾವು ಮಾಡಿ ಇಲ್ಲ, ನೀವು ಹೇಳೋದು ತಪ್ಪೈತೆ ತಪ್ಪೈತೆ ಅಂತ ನಮ್ಗೆ ಹೇಳ್ರಲ್ಲ, ಯಾರು ಬೇಡಂತ. ನೀವು ಕೇಳೋದು ತಪ್ಪೈತೆ ಅಂತ ನಾವು ಕೇಳೋದು ನಾವು ಹೇಳೋದು ತಪ್ಪಿದ್ರೆ ಹೇಳ್ರಿ ನೇರವಾಗಿ. ಅದ್ರಾಗ ಏನೈತೆ? ನೀವು ಯಾಕೆ ಸುಮ್ ಕೂತಿರೋ, ನಿಮ್ಮ ಸಿಬ್ಬಂದಿಯವ್ರು ಯಾಕೆ ಸುಮ್ ಕೂತಾರೋ ನನ್ನ ದೇವರೇ ಬಲ್ಲ.
ಸ್ಟ್ರೈಕ್ ಮಾಡ್ತೇವೆ ಮಾಡ್ತೇವೆ ಅಂತ ಆಫೀಸ್ ಕಳಿಸಿದ್ರು ಸರ್ ಒಂದೇ ದಿವಸ.
ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದಾಗ
ಡೇಟ್ ಕೊಟ್ಟರು
ಡೇ ಅವರು ಸ್ಟ್ರೈಕ್ ಮಾಡ್ತೀವಿ ಅಂತ ಡೇಟ್ ಕೊಟ್ಟಾಗ ಮತ್ತೆ ಆಫೀಸರ್ ಕಳಿಸಿದ್ರು. ಯಾರು? ಇದೇ ಡಿ ಸಿ ಅವರು.
ಅವರು ಒಟ್ಟು ಸರ್.
ಆದ್ದರಿಂದ ಒಂದು ಆ ನೀರಿನ ಟ್ಯಾಂಕಿಂದ ಏನಾಯ್ತು ಅನ್ನೋದು ವರದಿ ನೀವು ತರಿಸ್ತೀನಿ ತರಿಸ್ತೀನಿ ಅಂತ ಹೇಳ್ತಾ ಇದ್ದೀರಿ. ಬೇಗ ತರಿಸಿ ಅದನ್ನು ಪ್ರಾರಂಭ ಮಾಡಿಸಿ. ಯಾಕಂದರೆ ಈಗಾಗಲೇ ವರ್ಷ ಮೇಲೆ ಆಯ್ತವ ಬಂದ್ ಮಾಡ್ಕೊಂಡು ಹೋಗಿ. ಈಗ steel, cement rate, labour rate ಹೆಚ್ಚಾಗಿರ್ತದೆ, ಏನು ಮಾಡ್ಬೇಕು ಅವು? ಮತ್ತು ನಮ್ಮ ಬಿ ಜೆ ಪಿ ಸರ್ಕಾರ ನಲ್ವತ್ತು ನಲ್ವತ್ತು ಅಂತಿದ್ರು, ಇವರು ಅರವತ್ತಲ್ಲಿ ಎಂಬತ್ತಕ್ಕೆ ಬಂದಾರೆ. ಇವರು ಇವ್ರದ್ದು ಪರ್ಸೆಂಟೇಜ್ ಸಂಪೂರ್ಣವಾಗಿ ಏನಪ್ಪ ಅಂತಂದ್ರೆ ಈ ಸರ್ಕಾರ ಮತ್ತು ಈ ಕ್ಷೇತ್ರ ಶಾಸಕ ವಿಫಲ ಆಗ್ಯಾರ, ಭ್ರಷ್ಟಾಚಾರದಲ್ಲಿ ತೊಡಗಿಸ್ಯಾರ. ಮತ್ತು ನಮ್ಮ ಸರ್ಕಾರಕ್ಕೆ ನಲ್ವತ್ತು ಪರ್ಸೆಂಟ್ ಅಂತಿದ್ರು, ಇವರು ಅರವತ್ತಲ್ಲಿ ಎಂಬತ್ತು ಪರ್ಸೆಂಟಿಗೆ ಬಂದಾರೆ. ಈಗ ಈಗ ಮೊನ್ನೆ ಗುತ್ತಿಗೆದಾರರಿಗೆ ಏನೈತೆ ಹೇಳಿದ್ರು ಅವ್ರಿಗೆ, ನೀವು ಟೆಂಡ್ರ್ ಕರೆದ್ರೆ ಅವ್ರು ಬಂದು ಮುಂದೆ ಬಂದು ಕೆಲಸ ಮಾಡೋಕ್ಕೆ ಧೈರ್ಯ ಬರ್ತಾ ಇಲ್ಲ ಅವ್ರಿಗೆ. ಆ ಪರಿಸ್ಥಿತಿ ಈ ರಾಜ್ಯದಲ್ಲಿ, ಈ ತಾಲೂಕಿನಲ್ಲಿ ನಿರ್ಮಾಣ ಆಗಿದೆ. ಮೊನ್ನೆ ಏಕಾಏಕಿ ರಾತ್ರೋರಾತ್ರಿ ಆಲ್ಮಟ್ಟಿ ಡ್ಯಾಮ್ನಿಂದ ನೀರು ಬಿಟ್ಬಿಟ್ರು. ಈ ಭಾಗದ ಜನರಿಗೆ ನೀರು, ಕುಡಿಯೋ ನೀರು, ಬೇಸಿಗೆ ಕುಡಿಯೋ ನೀರು ಇಲ್ಲ ಅಂತೇಳಿ ಓಡಾಡ್ತಾರೆ. ಆಮೇಲೆ ಈ ರಾಯಚೂರು ಇರ್ಬೋದು, ಗುಲ್ಬರ್ಗ ಇರ್ಬೋದು, ನಮ್ಮ ಬಾಗಲಕೋಟೆ ಇರ್ಬೋದು, ಮುಂದೆ ಬಿಜಾಪುರ ಜಿಲ್ಲೆಗೆ ನೀರಾವರಿ ಯೋಜನೆಗಳು ಹೋಗ್ಯಾವಲ್ಲ ಇವೆಲ್ಲ, ಲಿಫ್ಟ್ ಇರಿಗೇಷನ್ ಇರ್ಬೋದು, ಕಾಲ ಕೆನಾಲ್ ನೀರಾವರಿ ಇರ್ಬೋದು, ಅವಕ್ಕೆ ನೀರಿಲ್ಲ ಬೇಸಿಗೆಗೆ ನಮ್ಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ ಅದನ್ನ ಬಿಟ್ಟರು. ಆಂಧ್ರದವರು ಅವರೇ ಮುಖ್ಯಮಂತ್ರಿ, ಕಾಂಗ್ರೆಸ್ ಸರ್ಕಾರ ಐತೆ ಅಂತೇಳಿ ರಾತ್ರೋರಾತ್ರಿ ಹೇಳ್ದೆ ಕೇಳ್ದ ಬೈ ವರ್ಡ್ ಅಂತ ಆದೇಶ ಇಲ್ಲ, ಲಿಖಿತ ಆದೇಶ ಇಲ್ಲ. ಎಲ್ಲೂ ಉಪಮುಖ್ಯಮಂತ್ರಿಗಳು D A D K Shivakumar ಅವರು ಆದೇಶ ಹೇಳಿದ್ರಂತ, ಹೇಳಿದಾಗ ಬಿಟ್ಬಿಟ್ರು ಅದು.